ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನ ಹಣ್ಣಿನ ಸಾಸಿವೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಮಲೆನಾಡಿನಲ್ಲಂತೂ ಈ ಮಳೆಗಾಲದಲ್ಲಿ ಈ ಕಾಡು ಮಾವು ತುಂಬ ಸಿಗತ್ತೆ. ಇದರ ಸಾಸಿವೆ ಮಾಡೋ ಮಾಡದೇ ಇರೋರೇ ಇರಲ್ಲ, ಅಷ್ಟು ಚೆನ್ನಾಗಿರತ್ತೆ ಇದರ ಸಾಸಿವೆ. ನಾನಿಲ್ಲಿ ಈ ಸಾಸಿವೆ ಮಾಡೋಕ್ಕೆ ಒಂದು ಹತ್ತು ಕಾಡು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಈ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ತೊಳೆದಾದ್ಮೇಲೆ ಇದರ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಎಲ್ಲ ಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ತೆಕ್ಕೋಬೇಕು. ಹಾಗೆ ಇದರಲ್ಲಿ ಹುಳ ಏನಾದರೂ ಇದೆಯಾ ಅಂತ ನೋಡ್ಕೋಬೇಕು. ನಾನಿಲ್ಲಿ ಹಣ್ಣಿನ ಎಲ್ಲ ಸಿಪ್ಪೆಯನ್ನು ತೆಕ್ಕೊಂಡಿದ್ದೀನಿ. ಮೊದಲೇ ನಾನು ಈ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡಿರೋದ್ರಿಂದ ಈ ಸಿಪ್ಪೆಯಲ್ಲಿರುವ ರಸವನ್ನು ನಾನು ಹೀಗೆ ಹಿಂಡ್ತಾ ಇದ್ದೀನಿ. ಈ ರಸನೂ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಅದನ್ನು ಹಿಂಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಮೊದಲಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕಿ ಮತ್ತು ಅದರ ಜೊತೆಗೆ ಎಷ್ಟು ಸ್ಪೂನ್ ಬೇಕೋ ಅಷ್ಟು, ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೋತಾ ಇದ್ದೀನಿ. ಈಗ ಉಪ್ಪು ಮತ್ತು ಬೆಲ್ಲವನ್ನು ಹಾಕ್ಕೊಂಡಿರುವಂತಹ ಈ ಮಾವಿನ ಹಣ್ಣನ್ನು ನಾನು ಚೆನ್ನಾಗಿ ಗಿವ್ತಾ ಇದ್ದೀನಿ. ಈಗ ಉಪ್ಪು ಹಾಕಿರೋದ್ರಿಂದ ಇದು ಗಿವ್ಚೋಕ್ಕೆ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ರಸ ಬಿಡುವ ತನಕ ಗಿವ್ಚ್ಕೋಬೇಕು. ನೋಡಿ, ಈಗ ಎಲ್ಲ ಮಾವಿನ ಹಣ್ಣನ್ನು ಹಣ್ಣು ಸಹ ರಸ ಬಿಟ್ಟಿದೆ. ನೋಡಿ, ಈ ಥರ ಆಗಿದೆ. ಈಗ ಇದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೀವು ಇದನ್ನು ಕಿವುಚದೆ ಹಾಗೆ ಇಟ್ಟರೆ ಇದಕ್ಕೆ ಉಪ್ಪು ಖಾರ ಹಿಡಿಯಲ್ಲ ಚೆನ್ನಾಗಿ. ನಾನಿಲ್ಲಿ ಮಿಕ್ಸಿ ಜಾರಿಗೆ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ತೆಂಗಿನ ತುರಿಯನ್ನು ಹಾಕಿದರೆ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ದೊಡ್ಡ ಕಪ್ಪಲ್ಲಿ ಎರಡರಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಇಪ್ಪತ್ತು ಆಗೋಷ್ಟು ಜೀರಿಗೆ ಮೆಣಸನ್ನು ಹಾಕಿದ್ದೀನಿ. ಜೀರಿಗೆ ಮೆಣಸಿನ ಬದಲು ಹಸಿ ಮೆಣಸನ್ನು ಹಾಕ್ಕೋಬೋದು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕಿದ್ದೀನಿ. ಈ ಕಾಡು ಮಾವೇನಿದೆ ಇದು ಹುಳಿ ಮತ್ತು ಸಿಹಿ ಮಿಶ್ರಿತ ಇರೋದ್ರಿಂದ ಇದಕ್ಕೆ ಉಪ್ಪು ಮತ್ತು ಖಾರ ಎಲ್ಲ ಚೆನ್ನಾಗಿ ಮುಟ್ಟಿದರೆ ತುಂಬ ಟೇಸ್ಟ್ ಆಗುತ್ತೆ. ಹಾಗೆ ನಾನಿಲ್ಲಿ ಕಾಯಿ ಮೆಣಸು ಮತ್ತು ಸಾಸಿವೆಯನ್ನು ರುಬ್ಕೊಂಡಿದ್ದೀನಲ್ವ, ಅದನ್ನು ಈ ಮಾವಿನ ಹಣ್ಣಿನ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಮಾವಿನ ಹಣ್ಣಿನ ಜೊತೆಗೆ ರುಬ್ಬಿರುವಂತಹ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಇದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಮುಟ್ಕೋಬೇಕು ಮಾವಿನ ಹಣ್ಣಿಗೆ. ಕೊನೆಗೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರನ್ನು ಹಾಕ್ತಾ ಇದ್ದೀನಿ. ಗಟ್ಟಿ ಮೊಸರನ್ನ ಹಾಕಿದರೆ ಚೆನ್ನಾಗಿ ಆಗುತ್ತೆ ಟೇಸ್ಟು. ಗಟ್ಟಿ ಮೊಸರು ಇಲ್ಲ ಅಂದರೆ ಕಡ್ದ ಮಜ್ಜಿಗೆಯನ್ನು ಸಹ ಹಾಕ್ಬೋದು.
ಈ ಮಾವಿನ ಹಣ್ಣಿನ ಸಾಸಿವೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಕೊನೆಯ ಸ್ಟೆಪ್ ಅಂದರೆ ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಡಬೇಕು. ನಾನಿಲ್ಲಿ ಒಂದು ಬಾಣಲೆಗೆ ಎರಡು ಸ್ಪೂನ್ ಆಗೋಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಒಂದು ಎರಡು ಒಣಮೆಣಸನ್ನು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಕರಿಬೇವಿನ ಎಲೆಯನ್ನು ಸಹ ಹಾಕ್ಬೋದು. ಈ ಒಗ್ಗರಣೆ ಚೆನ್ನಾಗಿ ಫ್ರೈ ಆದಮೇಲೆ ಈ ಸಾಸಿವೆಗೆ ಹಾಕಿದರೆ ಈ ಮಾವಿನ ಹಣ್ಣಿನ ಸಾಸಿವೆ ರೆಡಿ ಆಯಿತು. ನೀವು ನಿಮ್ಮ ಮನೆಯಲ್ಲಿ ಈ ಮಾವಿನ ಹಣ್ಣಿನ ಸಾಸಿವೆಯನ್ನು ಮಾಡಿ ಹೇಗೆ ರುಚಿ ಆಯಿತು, ಹೇಗೆ ನಿಮ್ಮ ಮನೆಯವರೆಲ್ಲ ಇದನ್ನು ಇಷ್ಟಪಟ್ಟರು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ನಿಮಗೆ ಕಾಡು ಮಾವು ಸಿಕ್ಕಿಲ್ಲ ಅಂದರೆ ನೀವು ಬೇಕಾದರೆ ಪೇಟೆಯಲ್ಲಿ ಸಿಗುವ ಮಾವಿನ ಹಣ್ಣಿನಿಂದ ಸಹ ಈ ಥರದ ಸಾಸಿವೆಯನ್ನು ಮಾಡ್ಬೋದು. ಇದು ಅನ್ನದ ಜೊತೆಗೆ ತುಂಬಾ ರುಚಿಯಾಗಿರತ್ತೆ. ಹಾಗೆ ಬೇಕಾದರೆ ನೀವು ಹಾಗೇನೇ ಇದನ್ನು ಕುಡಿಬೋದು, ಪಾಯಸದ ಥರ ಕುಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.